ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಒಂಬತ್ತುವರೆಯಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ಬ್ರೇಕ್ಫಾಸ್ಟ್ಗೆ ಈರುಳ್ಳಿ ದೋಸೆ ಮಾಡ್ತಾ ಇದ್ದಾರಮ್ಮ. ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಕ್ಯಾರೆಟು ಮತ್ತು ಹಸಿಮೆಣ್ಸಿಕಾಯಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀವಿ. ನೋಡಿ, ಈರುಳ್ಳಿ ದೋಸೆ ರೆಡಿ ಆಯಿತು. ಕ್ಯಾರೆಟು, ಹಸಿಮೆಣ್ಸಿಕಾಯಿ, ತುಪ್ಪ ಇಷ್ಟೇ ನಾವು ಹಾಕಿ ಮಾಡ್ಕೊಳ್ಳೋದು. ನಮ್ಮ ಮನೇಲಿ ಇದೇ ರೀತಿಯೇ ಮಾಡೋದು. ನಮ್ಮ ಅಕ್ಕವ್ರು ಕೂಡ ಊರಿಂದ ಬಂದಿದ್ದರು. ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ ಸೇರಿ ನೋಡಿ ಏನು ಮಾಡ್ತಾಯಿದ್ದೀವಿ, ಹಲಸಿನಕಾಯಿ ಬೀಜ ಹಾಕ್ಕೊಂಡು ಸುಡ್ತಾ ಇದ್ದೀವಿ. ಬರ್ರಿ ಈ ಕಡೆ ಸ್ವಲ್ಪ ಹೊತ್ತು. ಮನೆಗೇನಾದರೂ ಹಲಸಿನ ತಂದುಬಿಟ್ರೆ ನಾವು ಇದೇ ರೀತಿಯೇ ಮಾಡ್ಕೊಳ್ಳೋದು. ಹಲಸಿನಕಾಯಿ ಬೀಜ ಎಲ್ಲ ಸುಟ್ಕೊಂಡ್ಬಿಡ್ತೀವಿ. ಈ ರೀತಿ ಸುಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಇನ್ನೊಂಚೂರು ಹಾಕ್ಬೇಕದು.
ಇನ್ನೊಂಚೂರು ಆಗ್ಬೇಕದು.
ಕೆಂಡದ ಮೇಲೆ.
ಹಂಗೇನಾ ಡ್ಯಾನ್ಸು? ಅಲ್ಲೋಡು ಅಲ್ಲೋಡು ಕೊಡಲಿ. ಹೆಂಗೈತೆ ಚಿನ್ನು? ಅಪ್ಪ
ಆಗೈತಾ?
ಇಲ್ಲ.
ಹಾಂ, ಉರಿತೈತೆ. ಆಗೈತೆ ಒಂದೊಂದಿಲ್ಲೇ.
ಸರಿಯಾಗಿ ಸುಟ್ಟಿರಲಿಲ್ಲ ಅಂದ್ಬಿಟ್ಟು ತಿರ್ಗಾ ಹಾಕ್ತಾ ಇದ್ದೀವಿ ಹಲಸಿನ ಬೀಜನ. ಅಲ್ಲಿ ಗಾಳಿ ಬೇರೆ ಜಾಸ್ತಿ, ಬೆಂಕಿಯ ಹಾರಿ ಹಾರಿ ಹೋಗೋದು.
ಆಗೈತಲ್ವಾ?
ಹ್ಞೂ, ಎಲ್ಲ ಆಗವೆ.
ನೋಡಿ, ಎರಡು ರೋಸ್ ಹೂವು ಬಿಟ್ಟೈತೆ.
ನಂಗೊಂದು ನಿನ್ಗೊಂದು. ದೊಡ್ಡ ಪಾತ್ರೆನೇ.
ಬಿಲ್ಪತ್ರೆ ಬಿಲ್ಪತ್ರೆ ಮರ ಇದ್ದಾವೆ ಊರ್ ಮುಂದೆ.
ಎಲ್ಲ ಇಲ್ಲ ಇಲ್ಲ.
ಏನ್ ಬೇಕು?
ಹಾ, ಬಿಲ್ಪತ್ರೆ.
ಬಿಲ್.
ದೊಡ್ಡ ಪತ್ರೆ ಕಣೋ, ಬಿಲ್ಪತ್ರೆ ಅಲ್ಲ.
ದತ್ಪತ್ರೆ ಎಲ್ಲ, ದತ್ಪತ್ರೆ ಎಲ್ಲ ಐತೆ.
ಹಾ.
ದತ್ಪತ್ರೆ ಎಲ್ಲ ಐತೆ.
ನಮ್ಮ ಅಕ್ಕ ಮತ್ತು ನಮ್ಮ ಬಾವರು ಬಂದಿದ್ದರು ಅಂದ್ಬಿಟ್ಟು ಬೆಳಗ್ಗೆನೇ ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ಅಣ್ಣವ್ರು ಹೋಗಿ ಮಟನ್ನು ಮತ್ತು ಚಿಕನ್ ತಗೊಬಂದಿದ್ದಾರೆ. ನೋಡಿ, ಮಟನೆಲ್ಲ ಒಂದು ಬಟ್ಲಿಗೆ ಹಾಕಿಟ್ಟಿದ್ದಾರೆ. ಸೊ ಅವ್ರು ಸಂಜೆ ಊರಿಗೆ ಬೇರೆ ಹೋಗ್ಬೇಕಿತ್ತು ಅಂದ್ಬಿಟ್ಟು ಎಲ್ಲ ಇವಾಗೇ ಅಡುಗೆ ಮಾಡ್ತಾಯಿದ್ದಾರೆ. ಸೊ ನೋಡಿ, ಇದು ಚಿಕನ್ನು. ನಮ್ಮನೇಲಿ ಇವತ್ತು ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ ಮಧ್ಯಾಹ್ನಕ್ಕೆ.
ತಗೋತಾವ್ರೆ ಜೊತೆ.
ನಮ್ಮಮ್ಮ ಮತ್ತು ನಮ್ಮ ಆಂಟಿಯವರು ಒಲೇಲಿ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಒಲೆಯೆಲ್ಲ ಹಚ್ಚಿ ನಾವು ಒಳಗಡೆ ಮಾಡೋಂಗಿಲ್ಲ ಇವತ್ತೆಲ್ಲ ಅಡುಗೆ ಫುಲ್ಲು ಎಲ್ಲ ಈಚೆನೇ ಮಾಡೋದು. ನೋಡಿ, ಮಟನ್ ಎಲ್ಲ ತೊಗೊಬಂದು ಮಡಿಕೊಂಡಿದ್ದಾರೆ. ನಮ್ಮ ಅಕ್ಕನ ಮಗಳಂತೂ ಫುಲ್ಲು ಸೈಲೆಂಟು, ಅವಳು ಯಾವಾಗೂ ಒಬ್ಬಳೇ ಇರಬೇಕು, ಅವ್ರ ಅಣ್ಣನ ಜೊತೆ ಆಟ ಆಡೋಕ್ಕೂ ಹೋಗಲ್ಲ, ಇಲ್ಲಾಂದರೆ ನಮ್ಮ ಹತ್ರ ಬಂದುಬಿಡ್ತಾಳೆ. ಆಗಲೇ ನಮ್ಮಮ್ಮ ಎಲ್ಲ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾವ್ರೆ, ಆಗಲೇ ಒಲೆ ಮೇಲೆ ಇಟ್ಟಿದ್ದಾರೆ. ನಮ್ಮಪ್ಪ ಅವ್ರ ಮೊಮ್ಮಗಳ ಜೊತೆ ಕುತ್ಕೊಂಡು ಮಾತಾಡ್ತಾವ್ರೆ. ನಮ್ಮಮ್ಮನ ಕಂಡ್ರಂತೂ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ನಮ್ಮ ಅಕ್ಕನ ಮಕ್ಕಳೇ ನಾನು ಊರಿಂದ ಬಂದ್ಬಿಟ್ಟಂತೂ ಫುಲ್ ಖುಷಿ ನನಗಂತೂ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮಟನ್ ಸಾಂಬಾರು ರೆಡಿ ಆಯ್ತಾ ಇದೆ, ಇನ್ನೂ ಚಿಕನ್ ಫ್ರೈ ಮಾಡಬೇಕು. ಸೊ ಫಸ್ಟ್ ಮಟನ್ ಸಾಂಬಾರು ಆಗಿಬಿಡಲಿ ಅಂತ ಮಾಡ್ತಾಯಿದ್ದಾರೆ.
ಹ್ಞೂ ಹಾಂ
ಎಗ್ರು ಎಗ್ರು ಮುಂದಕ್ಕೆ ಬಾ.
ಹಾಂ ಎಗ್ರ ಎಗ್ರ. ಎಲೆ ಓ ಇಲ್ಲಿ. ಹಂಗೆ. ಹ್ಞೂ.
ಇವಾಗ ಚಿಕನ್ ಫ್ರೈ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಸೊ ಮಟನ್ ಸಾಂಬಾರೆಲ್ಲ ರೆಡಿ ಆಯಿತು.
ನಮ್ಮ ಪಂಕಜ್ ಅಂತೂ ಊರಿಗೆ ಬಂದ್ಬಿಟ್ರಂತೂ ಜಾಸ್ತಿ ನಮ್ಮ ಅಮ್ಮನ ಜೊತೆನೇ ಇರೋದು. ನೋಡಿ ಅವ್ರು ಅಡುಗೆ ಮಾಡ್ತಾವ್ರೆ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಾವನೆ.
ಏನಿದು?
ಗರಂ ಮಸಾಲ, ಧನಿಯಾ ಪುಡಿ ಮಡ್ಕೋ.
ಇದಾ ಗರಂ ಮಸಾಲ, ಧನಿಯಾಲು.
ನಮ್ಮ ಪಂಕಜ್ ಡ್ಯಾನ್ಸ್ ಆಡ್ತಾವನೆ. ಅಡುಗೆ ಮಾಡ್ತಾ ಇದ್ದೀವಿ, ಮಳೆ ಬೇರೆ ಬರ್ತಾ ಇದೆ. ಮಟನ್ ಸಾಂಬಾರೆಲ್ಲ ಆಯಿತು, ಚಿಕನ್ ಫ್ರೈ ಒಂದಾದರೆ ಆಯಿತು. ಮುದ್ದೆ ಎಲ್ಲ ಒಳಗಡೆ ಮಾಡ್ಕೊತೀವಿ. ಇವಾಗ ಸ್ವಲ್ಪ ಸ್ಟಾರ್ಟ್ ಆಗಿದೆ ಮಳೆ, ಇನ್ನೂ ಏನು ಅಷ್ಟೊಂದು ಬರ್ತಾಯಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಹನಿ ಆಗ್ತಾಯಿದೆ ನೋಡಿ. ಚಿಕನ್ ಫ್ರೈ ಆಯ್ತಾಯಿದೆ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಎತ್ಕೊಂಡು ಹೋಗ್ತೀವಿ ಒಳಗಡೆ. ಎಲ್ಲರೂ ಹಂಗೆ ಊಟ ಕೂತ್ಕೊತಾ ಇದ್ದಾರೆ, ನಾನು ಹಂಗೆ ಹಾಕ್ಕೊಂಡಿದ್ದೀನಿ ಎಲೆಗೆ. ಬಿಸಿ ಬಿಸಿ ಮುದ್ದೆ, ಚಿಕನ್ ಫ್ರೈ, ಮಟನ್ ಸಾಂಬಾರು, ಒಂದು ಪೀಸ್ ಈರುಳ್ಳಿ ಎತ್ಕೊಂಡಿದ್ದೀನಿ. ನಮ್ಮ ಮನೇಲಿ ಭಾನುವಾರದ ಸ್ಪೆಷಲ್ ನೋಡಿ ಇವತ್ತು ಇಷ್ಟು ಅಡುಗೆ ಮಾಡಿದ್ದೀವಿ. ಊಟ ಎಲ್ಲಾರ್ದು ಮುಗೀತು, ಹಂಗೆ ಎಲ್ಲರೂ ಕುತ್ಕೊಂಡು ಆಚೆಗಡೆ ಮಾತಾಡ್ತಾ ಇದ್ವಿ. ನೋಡಿ ನಮ್ಮ ಅಕ್ಕನ ಮಗಳು ಕ್ಯಾರಮ್ ಇಟ್ಕೊಂಡು ಆಟ ಆಡ್ತಾವಳೆ, ನಮ್ಮ ಅಕ್ಕ ಅವರು ವಾಕ್ ಮಾಡ್ತಾ ಇದ್ದಾರೆ.
ನಮ್ಮ ಅಕ್ಕ ಊರಿಗೆ ಹೊರಟಿದ್ರು. ನನಗಂತೂ ಇವತ್ತು ಫುಲ್ ಬೇಜಾರಾಗ್ತಾಯಿದೆ, ನಮ್ಮ ಅಕ್ಕನ ಮಕ್ಳು ಊರಿಗೆ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು. ಮಳೆ ಬೇರೆ ಸ್ಟಾರ್ಟ್ ಆಗಿತ್ತಲ್ವ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ ಇವಾಗ. ನಾನು ಹಂಗೆ ಅಡುಗೆ ಮನೆಗೆ ಬಂದೆ, ಪಾತ್ರೆ ಎಲ್ಲ ಸಿಂಕಲ್ಲೆಲ್ಲ ಹಂಗೆ ಇತ್ತು ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಗೊಂಡೋಗಿ ಆಚೆಕಡೆ ವಾಶ್ ಮಾಡಿಬಿಟ್ಟು ಹಾಗೆ ಈ ಟೈಮ್ ಬೇರೆ ಐದು ಗಂಟೆ ಆಗಿತ್ತು, ಕಾಫಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಎಲ್ಲರಿಗೂ ಕಾಫಿ ಮಾಡಿಕೊಡ್ತಾಯಿದ್ದೆ. ಈ ಕಡೆ ಕಾಫಿಗೆ ಇಟ್ಟಿದ್ದೀನಿ, ಆ ಕಡೆ ನನಗೆ ಹಾಲು ಕಾಸ್ಕೊತಾ ಇದ್ದೀನಿ. ಇವಾಗ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆಗೆಲ್ಲ ಸ್ವಲ್ಪ ದಿನಸಿ ಸಾಮಾನು ತರೋದಿದೆ, ಸೊ ಇವಾಗ ಹೊರಡಬೇಕು. ಇವಾಗಷ್ಟೇ ಮನೆಗೆ ಬಂದ್ವಿ. ಟೈಮ್ ಇವಾಗ ಏಳು ಗಂಟೆ ಆಗಿದೆ. ಸಾಮಾನುಗಳೆಲ್ಲ ತೊಗೊಬಂದಿದ್ದೀವಿ. ಸೊ ಏನೇನು ಸಾಮಾನು ತಂದಿದ್ದೀವಿ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ನಮ್ಮ ಮನೆಗೆ ಒಂದು ತಿಂಗಳಿಗೆ ಇಷ್ಟು ಸಾಮಾನು ಬೇಕು.
ಇದು ಮಾವಿನಕಾಯಿ ಉಪ್ಪಿನಕಾಯಿ, ಇದು ವಾಟಿಕಾಯಿ ಎಣ್ಣೆ, ರವೆ ಪ್ಯಾಕೆಟು ಎರಡು ಪ್ಯಾಕೆಟ್ ತೊಗೊಬಂದಿದ್ದೀವಿ. ಇದು ವೀಲ್ ಪೌಡರ್ ಒಂದು ಪ್ಯಾಕ್ ತೊಗೊಬಂದಿದ್ದೀವಿ. ಇದು ಮೈದಾ ಪ್ಯಾಕೆಟ್, ಇದು ಸೋಪು.
ನಾನು ಯೂಸ್ ಮಾಡೋ ಸೋಪು ಒಂದೇ ಸರಿ ಡಬ್ಬದಲ್ಲಿ ತಂದುಬಿಡ್ತೀವಿ, ಅದರಲ್ಲಿ ನಾಲ್ಕೈದು ಸೋಪ್ ಇರುತ್ತೆ. ಬಟಾಣಿ ಕಾಳು, ಇದು ಕೊಬ್ಬರಿ ಎಣ್ಣೆ, ಇದು ಕಾರ್ನ್ಫ್ಲೋರು. ಸೊ ಒಂದು ಪ್ಯಾಕ್ ತೊಗೊಬಂದಿದ್ದೀವಿ.
ಇದು ರೋಸ್ ವಾಟರ್, ಇದು ಉಪ್ಪಿನ ಪ್ಯಾಕೆಟು, ಇದು ಜೀರಿಗೆ ಪ್ಯಾಕೆಟ್ ಎರಡು ತೊಗೊಬಂದಿದ್ದೀನಿ. ಇದು ಸಾಸಿವೆ ಪ್ಯಾಕೆಟು, ಇದು ಕರ್ಪೂರದ ಡಬ್ಬ. ಯಾಕಂದರೆ ಇಲ್ಲಿ ನಮ್ಮ ಮನೆ ಹತ್ರನೇ ಬಂದಾಗೆಲ್ಲ ತೊಗೊತಾ ಇರ್ತೀವಿ, ಅದರಿಂದ ಸ್ವಲ್ಪ ಇದು ತಗೋ ಚಿಕ್ಕದಾಗಿ ತೊಗೊಬಂದಿದ್ದೀನಿ. ಇದು ಕಡಲೆಬೇಳೆ, ಇದು ತರ್ಗುಣಿ ಕಾಳು, ಇದು ನಾನು ಯೂಸ್ ಮಾಡೋ ಪಾನ್ಸ್ ಕ್ರೀಮು. ಸೊ ಎರಡು ತೊಗೊಬಂದಿದ್ದೀನಿ. ಹೋದಾಗೆಲ್ಲನೂ ಅಂಗಡಿಗೆ ತೊಗೊಬಂದ್ಬಿಡ್ತೀನಿ, ಅದರಿಂದ ಈ ಸತ ಸಾಮಾನು ತಂದಾಗ ಒಂದು ಎರಡು ತೊಗೊಬಂದಿದ್ದೀನಿ. ಬ್ರೂ ಪ್ಯಾಕೆಟು ಒಂದು ಪ್ಯಾಕೆಟ್ ತೊಗೊಬಂದಿದ್ದೀನಿ. ಇದು ತುಪ್ಪ, ಇದು ಸಾಸಿವೆ ಪ್ಯಾಕೆಟು, ಮೂರು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಇದು ಚಕ್ಕೆ ಲವಂಗ, ಇದು ಕಡಲೆಕಾಳು, ಇದು ಲಕ್ಸ್ ಸೋಪು, ಇದು ಚಿಕ್ಕ ಶಾಂಪು, ಇದು ಕೋಲ್ಗೇಟು, ಇದು ಕಡಲೆ ಬೀಜ ಒಂದು ಪ್ಯಾಕೆಟ್ ತೊಗೊಬಂದಿದ್ದೀವಿ. ಇದು ಉಪ್ಪಿನ ಪ್ಯಾಕೆಟು, ಇದು ಎರಡು ಮೂರು ಪ್ಯಾಕೆಟ್ ಇದೆ. ಇದು ಸಕ್ಕರೆ, ಇದು ಪುಳಿಯೋಗರೆ ಪ್ಯಾಕೆಟು, ಇದು ಉದ್ದಿನ ಬೇಳೆ, ಇದು ಒಣಗಿದ ಮೆಣಸಿನ್ಕಾಯಿ, ಇದು ತೊಗರಿಬೇಳೆ.
ಇವತ್ತು ಇಷ್ಟು ದಿನಸಿ ಸಾಮಾನು ತೊಗೊಬಂದಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದು ಲಾಕ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.